ಎಲ್ಲರೂ ಬಂದೀವಿ. ಯಾಕೆ ಬಂದೀವಿ ಅಂತಂದ್ರೆ, ನಿಮ್ಗೆ ಏನಾದರೂ ತೊಂದರೆ ಇತ್ತಂತಂದ್ರೆ ನಮ್ಮ ಮುಂದೆ ಹೇಳ್ಬೇಕು. ನಿಮ್ಮ ನೋವು, ಕಷ್ಟ, ಸುಖ ಏನಿದ್ರು ಕೂಡ ನಾವು ಹಂಗ ನಿಮ್ಮ ಊರಿಗೆ ಭೇಟಿ ಕೊಡ್ತಿರ್ತೀವಿ. ಅವಾಗ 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 ಹಂಗ ದಿವಸ 2 ದಿವಸ 3 ದಿವಸ ಬರ್ತೀವಿ.
ಮನೆ ಮನೆಗೆ ಪೊಲೀಸರ ಭೇಟಿ, ಜನರಿಗೆ ಜಾಗೃತಿ ಮೂಡಿಸುತ್ತಿರುವ ಇಳಕಲ್ ಪಿಎಸ್ಐ ಎಸ್ಆರ್ ನಾಯಕ್.
PSI ನಾನು ಇಳಕಲ್, ಇವರೆಲ್ಲ ನಮ್ಮ ಪೊಲೀಸರು. ನಿಮ್ಮ ಮನ್ಯಾಗ ಏನಾರ ತ್ರಾಸ ಇದ್ರ ಅಂತ ಅದಕ್ಕೆ ಮನೆ ಮನೆಗೆ ಅಂತ ಕೇಳಾಕ್
ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ನಮಗೆ ತಿಳಿಸಿ ಎಂದು ಜಾಗೃತಿ ಮಾಡುತ್ತಿರುವ ಪಿಎಸ್ಐ.
ಬಂದೀವಿ ನಾವು ಅಂತೇಳಿ ನಿಮ್ಮ ಸರ್ಕಾರ ನಮ್ಗೆ ಆದೇಶ ಆಗೈತಿ. ಈಗ ನಿಮ್ಮ ಮನೆಗೆ ಬಂದು ನಿಮ್ಗೆ ಯಾರಾದ್ರೂ ತೊಂದರೆ ಕೊಟ್ರೆ, ಏನಾದ್ರು ತ್ರಾಸ ಮಾಡಿದ್ರೆ, ಆಮೇಲೆ ನಿಮ್ಮ ಮಕ್ಕಳು ಸರಿಯಾಗಿ ನೋಡಲಿಲ್ಲ ಅಂದ್ರೆ, ಅವ ಹೊಲ ಮನೆ ಏನಾದ್ರೂ ಪ್ರಾಬ್ಲಮ್ ಇತ್ತಂದ್ರೆ, ನೀರಿಂದು ಪೈಖಾನಿದು ಏನಿದ್ರು ಕೂಡ ನಮ್ಮ ಮುಂದೆ ನೀವು ಹೇಳ್ಬೇಕು. ನಿಮ್ಮ ಮನೆಗೆ ನಾವು
ನಿಮ್ಮ ಸಮಸ್ಯೆಗಳಿಗೆ ನಮ್ಮ ಪೊಲೀಸ್ ಇಲಾಖೆ ನಿಮಗೆ ಸ್ಪಂದಿಸಲು ಸದಾ ಸಿದ್ಧ.
ಪೊಲೀಸರು, ಮನೆ ಮನೆಗೆ ಪೊಲೀಸ್ ಅಂತೇಳಿ ನಿಮ್ಮ ಮನ್ಯಾಗ ಏನಾದ್ರು ತೊಂದರೆ ಇದ್ರೆ, ಆಜು ಬಾಜು ತೊಂದರೆ ಇದ್ರೆ, ಏನಾದ್ರು ಪ್ರಾಬ್ಲಮ್ ಇತ್ತಂದ್ರೆ ನಮ್ಮ ಮುಂದೆ ಹೇಳ್ಬೇಕು. ಏನಾರ ನಿಮ್ಗೆ ತ್ರಾಸ ಆಯ್ತು, ರಾತ್ರಿ ಹೊತ್ನಾಗ ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕಾಗಲ್ಲ ಅಂದ್ರೆ 112ಕ್ಕೆ ಕಾಲ್ ಮಾಡ್ಬೇಕು.
ನಿಮ್ಮನೆ ಹತ್ತಿರ ಅಪರಿಚಿತ ವ್ಯಕ್ತಿಗಳು ಬಂದು ಏನೇ ಕೇಳಿದರೂ ಕೊಡಬೇಡಿ ಎಂದು ಜಾಗೃತಿ ಮೂಡಿಸುತ್ತಿರುವ ಪಿಎಸ್ಐ ಎಸ್ಆರ್ ನಾಯಕ್.
ಏನಾರ ಒಂದು ಮಾರಾಕ್ ಬರ್ತಾರ, ನಿಮ್ಮ ಮನೆ ನೋಡ್ತಾರ, ಬಂಗಾರ ಕೊಡು ಅಂತಾರ, ತೊಳೆದು ಕೊಡ್ತೀವಿ ಅಂತಾರ, ಅಂಥದ್ದೆಲ್ಲ ಯಾರು ಅದಕ್ಕೆ ನೀವು ಆಸ್ಪತ್ರೆ ಕೊಡಕ್ಕೆ ಹೋಗ್ಬೇಡಿ.
ಹೌದು, ಬಾಗಲಕೋಟೆ ಜಿಲ್ಲೆ ಇಳಕಲ್ ನಗರದ ಪಿಎಸ್ಐ ಎಸ್ಆರ್ ನಾಯಕ್ ಮೇಡಂ ಅವರು ನಗರದಲ್ಲಿ ಸಾಕಷ್ಟು ಬಾರಿ ಸಂಚರಿಸಿ ನಗರದ ಜನತೆಗೆ ಜಾಗೃತರಾಗಿರಲು ತಿಳಿಸಿ ಹೇಳಿದರು. ಅದರಂತೆ ಇಂದು ಕೂಡ ನಗರದ ಜನತೆಗೆ ಮತ್ತೆ ಜಾಗೃತಿ ಕೈಗೊಂಡಿದ್ದಾರೆ. ಮನೆ ಮನೆಗೆ ತೆರಳಿ ಪಿಎಸ್ಐ ಎಸ್ಆರ್ ನಾಯಕ್ ಮೇಡಂ ಅವರು ನಿಮಗೆ ಅನುಮಾನಾಸ್ಪದ ವ್ಯಕ್ತಿ ಯಾರೇ ಕಂಡರೂ ಕೂಡ ನಮಗೆ 112 ಸಂಖ್ಯೆಗೆ ಕರೆ ಮಾಡಿ ಮಾಹಿತಿ ತಿಳಿಸಿ ಮತ್ತು ನಿಮ್ಮ ಮನೆಯ ಹತ್ತಿರ ಬಂದು ಬಂಗಾರ ತೊಳೆದು ಕೊಡುತ್ತೇವೆ, ಬೆಳ್ಳಿ ತೊಳೆದು ಕೊಡುತ್ತೇವೆ ಎಂದು ಹೇಳಿ ಯಾಮಾರಿಸಿ ನಿಮ್ಮ ಬಂಗಾರ ಬೆಳ್ಳಿಯನ್ನ ಕದ್ದುಕೊಂಡು ಹೋಗುತ್ತಾರೆ. ಅಂತವರು ಯಾರೇ ಬಂದರೂ ಕೂಡ ಅವರಿಗೆ ಬಂಗಾರ, ಬೆಳ್ಳಿ ಮತ್ತು ಇನ್ನಿತರ ವಸ್ತುಗಳನ್ನ ಕೊಡಬೇಡಿ ಎಂದು ಜನರಿಗೆ ತಿಳಿ ಹೇಳಿದರು. ಮತ್ತು ನಿಮ್ಮ ಅಕ್ಕಪಕ್ಕದಲ್ಲಿ ಏನೇ ಸಮಸ್ಯೆ ಇದ್ದರೂ ಮತ್ತು ನಿಮಗೆ ಸಹ ಸಮಸ್ಯೆ ಏನೇ ಬಂದರೂ ಕೂಡ ನಮಗೆ ತಿಳಿಸಿ ಎಂದು ಇಳಕಲ್ ಪಿಎಸ್ಐ ಎಸ್ಆರ್ ನಾಯಕ್ ಮೇಡಂ ಅವರು ನಗರದಲ್ಲಿ ಮನೆ ಮನೆಗೆ ತೆರಳಿ ಜನರಿಗೆ ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ ತಮ್ಮ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಸಾಥ್ ನೀಡಿದ್ದರು.
ಇಲ್ಲೆಲ್ಲ ಹಂಗೇನಾರು ಇದ್ರಂದ್ರೆ ನಮ್ದು 112 ಅಂತೇಳಿ ನಂಬರ್ ಐತಿ, ಅದಕ್ಕೆ ಕಾಲ್ ಮಾಡಿದ್ರ ಅಂತಂದ್ರೆ ನಮ್ಮ ಗಾಡಿನೇ ನಿಮ್ಮ ಮನೆಗೆ ಬರ್ತೈತಿ. ನಿಮ್ಗೆ ಏನು ಸೇವೆ ಬೇಕೋ ಅದನ್ನೆಲ್ಲ ಮಾಡ್ತೈತಿ. ಅವ ನಮ್ಮ ಇಳಕಲ್ PSI ನಾನು ಈ ಕಡೆ ಮಾಡು, ಈ ಕಡೆ PSI Ilkal ನಾನು. ನಿಮ್ಮೂರು ಗೋನಾಳ್ ಊರಿಗೆ ನಾನು ಮನೆ ಮನೆಗೆ ಪೊಲೀಸರು ಅಂತೇಳಿ ನಿಮ್ಮ ಸರ್ಕಾರ ನಮ್ಗೆ ಆದೇಶ ಆಗೈತಿ. ಈಗ ನಿಮ್ಮ ಮನೆಗೆ ಬಂದು ನಿಮ್ಗೆ ಯಾರಾದ್ರೂ ತೊಂದರೆ ಕೊಟ್ರೆ, ಏನಾದ್ರು ತ್ರಾಸ ಮಾಡಿದ್ರೆ, ಆಮೇಲೆ ನಿಮ್ಮ ಮಕ್ಕಳು ಸರಿಯಾಗಿ ನೋಡಲಿಲ್ಲ ಅಂದ್ರೆ, ಅವ್ ಹೊಲ ಮನಿ ಏನಾದ್ರೂ ಪ್ರಾಬ್ಲಮ್ ಇತ್ತಂದ್ರ, ನೀರಿಂದು ಪೈಖಾನಿದು ಏನಿದ್ರು ಕೂಡ ನಮ್ಮ ಮುಂದೆ ನೀವು ಹೇಳ್ಬೇಕು. ನಿಮ್ಮ ಮನೆಗೆ ನಾವು ಪೊಲೀಸರು ಬರ್ತೀವಿ. ಬೇವ ಸ್ವಚ್ಛರು ಬರೋಬ್ಬರ ನೋಡ್ತಾರಿಲ್ಲ?
ಅಯ್ಯ, ಮೊಮ್ಮಗ ಮಗ ಮಗಳು ನೋಡ್ತಾರ.
ನೋಡ್ತಾರ? ಇರಲ್ಲ ನೋಡ್ತಾರಿಲ್ಲ ಸೊಸಿ? ನಿಮಗೂ ನೋಡ್ತಾ ಇಲ್ಲಮ್ಮ?
ನಮ್ಗಿಲ್ರಿ, ನಾವ್ ಒಬ್ಬಾಕೆ.
ಒಬ್ಬಕ್ಕೆ ಇದೆಯಾ? ಹ್ಞೂ ಆಯ್ತು. ನಿನಗೆ ನೋಡ್ತಾರಿಲ್ ಬೇ? ಏನಾರು ಇಲ್ಲ ಅಂತಂದ್ರೆ ಅದು ಹಿರಿಯ ನಾಗರಿಕರಂತ ಬರ್ತೈತಿ, ಬಾ ನೀನು ನನಗೆ ನನ್ನ ಹತ್ರ.
ಕಟ್ ಮಾಡಿ ಸಾಕು.
ಸರಿಯಾಗಿ ನೋಡಲಿಲ್ಲ ಅಂತಂದ್ರೆ, ಊಟ ಕೊಡಲಿಲ್ಲ ಅಂದ್ರೆ ನನಗೆ ಹೇಳ್ಬೇಕು. ಆಮ ನಾವು ಪೊಲೀಸರು, ಮನೆ ಮನೆಗೆ ಪೊಲೀಸ್ ಅಂತೇಳಿ. ನಿಮ್ಮ ಮನ್ಯಾಗ ಏನಾರು ತೊಂದರೆ ಇದ್ರೆ, ಆಜು ಬಾಜು ತೊಂದರೆ ಇದ್ರೆ, ಏನಾರು ಪ್ರಾಬ್ಲಮ್ ಇತ್ತಂದ್ರೆ ನಮ್ಗೆ ಹೇಳ್ಬೇಕು. ಏನಾರ ನಿಮ್ಗೆ ತ್ರಾಸ ಆಯ್ತು, ರಾತ್ರಿ ಹೊತ್ನಾಗ ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕಾಗಲ್ಲ ಅಂದ್ರೆ 112ಕ್ಕೆ ಕಾಲ್ ಮಾಡ್ಬೇಕು. ಗಾಡಿ ಬಂದ್ಬಿಡ್ತೈತಿ ನಿಮ್ಮ ಮನೆಗೆ. ನಿಮ್ದು ಏನು ತ್ರಾಸ ಇದ್ರು ಇಲ್ಲಿ ಯಾರು ಕುಡುಕರು ಪಡುಕರು ಇಸ್ಪೇಟ್ ಆಡೋರು ಸೆರೆ ಮಾರೋರು ಇದ್ರೆ ನಮ್ಗೆ ಹೇಳ್ಬೇಕು. ನಿಮ್ಮ ಮನ್ಯಾಗ ಒಂದು ಬಂಗಾರ ತೊಗೊಂಡು ಕೊಡ್ತೀನಿ ತರ್ರಿ ಅಂತೇಳಿ ಯಾರು ಅಪರಿಚಿತರು ಬಂದ್ರೆ ಅವ್ರು ಏನು ಕೊಡಕ್ಕೆ ಹೋಗ್ಬಾರ್ದು. ಮನ್ಯಾಗ ರೊಕ್ಕ ಬಂಗಾರ ಎಲ್ಲ ಇಡಕ್ಕೆ ಹೋಗ್ಬೇಡ್ರಿ. 18 ವರ್ಷ ಒಳಗಡೆ ಇದ್ದವ್ರಿಗೆ ಮದ್ವೆ ಮಾಡಕ್ಕೆ ಹೋಗ್ಬೇಡ್ರಿ. ಅದು ಮಾಡಿದ್ರಂದ್ರೆ ಅಪರಾಧ ಐತಿ, ಗೊತ್ತಾತಮ್ಮ? ಆಮೇಲೆ ATMದಾಗ ರೊಕ್ಕ ತೊಗೊಂಬರಕ್ಕೆ ಹೋದ್ರೆ ನಿಮ್ಗೆ ನಿಮ್ಮ ಮನ್ಯಾಗ ದೊಡ್ಡವರು ಹುಡುಗರು ಓದೋರು ಇರ್ತಾರಲ್ಲ, ಅವ್ರು ಕರ್ಕೊಂಡು ಹೋಗಿ ದುಡ್ಡು ತೊಗೊಂಬರ್ಬೇಕು. ಅಲ್ಲಿ ಹೋಗಿ ಬೇರೆದವ್ರ ಕೈಯಾಗ ಕಾರ್ಡ್ ಕೊಟ್ರಂತಂದ್ರೆ ಅದು ಮೋಸ ಹೋಗ್ತೀರಿ. ನಿಮ್ಗೆ ಏನೇ ತ್ರಾಸ ಬಂದ್ರೂ ಕೂಡ 112ಕ್ಕೆ ಕಾಲ್ ಮಾಡಿರಿ, ನಮ್ಮ ಸ್ಟೇಷನ್ ಫೋನ್ ನಂಬರ್ ಕಾಲ್ ಮಾಡಿರಿ, ನಮಗೆ ಮಾಡಿರಿ. ನಿಮ್ಗೆ ಇಲ್ಲಿ ಆಜು ಬಾಜುದು ಏನು ಜಗಳ ಪಗಳ ಏನಿದ್ರು ನಿಮ್ಮ ಮನೆಗೆ ಗಾಡಿ ಬರ್ತೈತಿ ಫೋನ್ ಹಚ್ಚಿದ್ರೆ. ಈಗ ಏನಾರ ಒಂದು ಮಾರಕ್ಕೆ ಬರ್ತಾರ, ನಿಮ್ಮ ಮನೆ ನೋಡ್ತಾರ, ಬಂಗಾರ ಕೊಡು ಅಂತಾರ, ತೊಳೆದು ಕೊಡ್ತೀವಿ ಅಂತಾರ, ಅಂಥದ್ದೆಲ್ಲ ಯಾರು ಅದಕ್ಕೆ ನೀವು ಆಸ್ಪತ್ರೆ ಕೊಡಕ್ಕೆ ಹೋಗ್ಬೇಡ್ರಿ. ಮುಂದೆ ನಿಮ್ಗೆ ಏನೇ ಜಗಳ ಇದ್ರೂ ಕೂಡ, ಮನೆ ಜಗಳ ಆಜು ಬಾಜು ಜಗಳ ಅದು ಇದ್ರು ನಮ್ಮ ಮುಂದೆ ಹೇಳ್ಬೇಕು. ಹಂಗೆ ಇಮಿಡಿಯೇಟ್ಲಿ ನಾವು ಸ್ಟೇಷನ್ಗೆ ಬರೋಕ್ಕಾಗಲ್ಲ, ನಾವು ಏನು ಮಾಡಬೇಕು ಅಂತೇಳಿ ನೀವು ವಿಚಾರ ಇದ್ದಾಗ 112ಕ್ಕೆ ಕಾಲ್ ಮಾಡ್ಬೇಕು ನೀವು.
112. ಆಯ್ತು ಮೇಡಮ್.
112ಕ್ಕೆ ಕಾಲ್ ಮಾಡಿದ್ರೆ ಸೀದಾ ಗಾಡಿ ನಿಮ್ಮ ಮನೆಗೆ ಬರ್ತೈತಿ.
ಆಯ್ತು ಮೇಡಮ್.
ಮುಂದೆ ಹಂಗೆ ಅದನ್ನ ಆಯ್ತಂದ್ಮೇಲೆ ನಮ್ಮ ಸ್ಟೇಷನ್ ಫೋನ್ ನಂಬರ್ಗೆ ಹಚ್ಬೇಕು, ಇಲ್ಲಿಗ ನನ್ನ ನಂಬರ್ಗೆ ಹಚ್ಬೇಕು.
ಹಾಂ, ಆಯ್ತು ಮೇಡಮ್.
ನಿಮ್ಗೆ ಹತ್ರ ಬೇಕಾದಂಗೆ ಇರೋಲಕ್ಕದು ನಾವು 24 ತಾಸು ನಿಮ್ಮ ಸೇವೆಗೆ ಸಿದ್ಧರದೀವಿ.
ಹಾಂ, ಆಯ್ತು.
ಮನ್ಯಾಗ ಏನೇ ತೊಂದರೆ ಇರಲಿ, ಬಾಲ್ಯ ವಿವಾಹ ಮಾಡಬಾರ್ದು, ಯಾವುದೇ ಒಂದು ಸೈಬರ್ ಕ್ರೈಮ್ದ ಅಪರಾಧ ಮಾಡಬಾರ್ದು.
ಹಾಂ, ಇಲ್ಲ ಮೇಡಮ್.
ಅದನ್ನ ಏನಾರು ಮೊಬೈಲ್ ಲಿಂಕ್ ಬರ್ತೈತಿ, ಒತ್ತಿರಿ ಅಂದ ತಕ್ಷಣ ಒತ್ತಿರಿ, ಅವಾಗ ನಿಮ್ಮ ಅಕೌಂಟ್ನಾಗ ದುಡ್ಡು ಎಲ್ಲ ಹೋಗ್ಬಿಡ್ತಾವೆ.
ಹಾಂ, ಹಾಂ,
ಅವಾಗ ಇಮ್ಮಿಡಿಯೇಟ್ಲಿ 1930 ಕಾಲ್ ಮಾಡ್ಬೇಕು ನೀವು.
ಹಾಂ,
ಅಂದ್ರೆ ನೀವು ಹೋಗ್ತಕ್ಕಂಥ ದುಡ್ಡು ಅಲ್ಲೇ ಹೆಲ್ಡಪ್ ಆಕಾವು.
ಹೌದು.
ಅದಕ್ಕೆ ನೀವು ಏನೇ ಇದ್ರು ಕೂಡ ಕಾನೂನು ಪ್ರಕಾರ ಮಾಡ್ರಿ. ಯಾರು ಫೋನ್ ಹಚ್ಚಿ ನಿಮ್ಮ OTP ಹೇಳ್ರಿ ಅಂದ ತಕ್ಷಣ ಫೋನ್ ಹಚ್ಚಿ OTP ಹೇಳ್ಬಾರ್ದು.
ಹಾಂ, ಹಾಂ,
OTP ಹೇಳಿದ ಕೂಡಲೇ ನಿಮ್ಮ ಬ್ಯಾಂಕ್ನಾಗಿನ ರೊಕ್ಕ ಎಲ್ಲ ಹೋಗ್ಬಿಡ್ತಾವೆ.
ಹಾಂ,
ಅದಕ್ಕೆ ಏನಿದ್ರು ಬ್ಯಾಂಕಿಗೆ ಹೋಗಿ ಕೇಳ್ಕೊಂಬರ್ರಿ, ನಮ್ದು ಹಿಂಗ್ರಿ ಮತ್ತು ಹಿಂಗೆ ಹಿಂಗೈತಿ, ಯಾರೋ ಒಬ್ರು ಫೋನ್ ಹಚ್ಚಿದ್ರು ನಾವು ಹೇಳಿಲ್ಲ, ನೀವು ಕರೆ ಏನ್ರಿ ಸುಳ್ಳು ಅಂತ ಅವ್ರಿಗೆ ಕೇಳ್ರಿ.
ಹೌದು. ಹಾಂ, ಹಾಂ,
ಅಲ್ಲೇ ಏನಿದ್ರು ನಿಮ್ಗೆ ಹೋಗಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡ್ ಬರ್ಬೇಕು.
ಆಯ್ತು ಮೇಡಮ್.
ನೀವು ಇಷ್ಟೆಲ್ಲ ಮಾಡಬೇಕು, ನಮ್ಮ ಸೇವೆ ನೀವು ತಗೋಬೇಕು.
ಆಯ್ತು ಮೇಡಮ್.
ನಮಸ್ಕಾರ.